77ನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಬಡವರ ಬಂಧು ಅಭಿಮಾನಿಗಳ ಸಂಘದಿಂದ 50 ಜನ ಬಡ ಮಹಿಳೆಯರಿಗೆ ಟೈಲರಿಂಗ್ ಸರ್ಟಿಫಿಕೇಟ್ ಅನ್ನು ವಿತರಿಸಲಾಯಿತು. ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರವರ ಪತ್ನಿ ಗೌರಿ ಹರೀಶ್ ಗೌಡರವರು ಮಹಿಳೆಯರಿಗೆ ಟೈಲರಿಂಗ್ ಸರ್ಟಿಫಿಕೇಟ್ ಅನ್ನು ವಿತರಿಸಿದರು. ನಂತರ ಮಾತನಾಡಿದ ಅವರು, ಬಡವರ ಬಂಧು ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಪಡುವಾರಳ್ಳಿ ಪಾಪಣ್ಣ, ರಮೇಶ್ ಅವರು ಇಂತಹ ಜನಪರ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ಇವರ ಕೆಲಸವನ್ನು ನೋಡಿದರೆ ನಮಗೆ ತುಂಬ ಸಂತೋಷವಾಗುತ್ತದೆ. ಇವರು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಬಡವರಿಗೆ ಅನುಕೂಲವಾಗುವ ಕೆಲಸಗಳೇ ಮಾಡುತ್ತಾರೆ. ಆದ್ದರಿಂದ ಇವರ ಕಾರ್ಯಕ್ರಮಕ್ಕೆ ಬರಲು ನನಗೆ ತುಂಬ ಸಂತೋಷವಿದೆ ಎಂದು ತಿಳಿಸಿದರು. ನಂತರ ರಮೇಶ್ ರವರು ಮಾತನಾಡಿ, ಬಡವರ ಬಂಧು ಸಂಘದಿಂದ ಸಾಕಷ್ಟು ಜನಪರ ಕೆಲಸಗಳನ್ನು 25 ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇವೆ. ಇದು ಜನರಿಗೆ ತಲುಪಿಸಿದರೆ ಸಾಕು, ಅವರ ಆಶೀರ್ವಾದ ನಮಗೆ ಬೆಂಬಲವಾಗಿರುತ್ತದೆ. ಅದರಲ್ಲೂ ನಮ್ಮ ಜನಪ್ರಿಯ ಶಾಸಕರಾದ ಹರೀಶ್ ಗೌಡರವರು ಹಾಗೂ ಅವರ ಪತ್ನಿ ಗೌರಿ ಹರೀಶ್ ಗೌಡರವರು ನಮ್ಮ ಜೊತೆ ಇದ್ದು ಬೆಂಬಲಿಸುತ್ತಾ ಬಂದಿದ್ದಾರೆ. ಆದ್ದರಿಂದ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಲು ನಮಗೆ ಅವರೇ ಸ್ಫೂರ್ತಿದಾಯಕ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಡುವಾರಳ್ಳಿ ಪಾಪಣ್ಣರವರು ಮಾತನಾಡಿ, ಬಡವರಿಗೆ ಅನುಕೂಲವಾಗುವ ಯಾವುದೇ ಕೆಲಸವಾಗಲಿ ಅದನ್ನು ನಾವು ಮಾಡಲು ಸಿದ್ಧವಾಗಿದ್ದೇವೆ. ಹಿಂದೆಯೂ ಕೂಡ ಬಡ ಮಹಿಳೆಯರಿಗೆ ಸೀರೆ ಕೊಡಿಸುವುದು, ವೃದ್ಧಾಪ್ಯ ವೇತನ ಕೊಡಿಸುವುದು, ಟೈಲರಿಂಗ್ ಸರ್ಟಿಫಿಕೇಟ್ ಕೊಡಿಸುವುದು, ಈ ಥರದ ಜನಪರ ಕೆಲಸವನ್ನು ಸಾಕಷ್ಟು ಮಾಡುತ್ತಾ ಬಂದಿದ್ದೇವೆ. ಇನ್ನು ಮುಂದೆಯೂ ಶಾಸಕರಾದ ಹರೀಶ್ ಗೌಡ ಹಾಗೂ ಗೌರಿ ಹರೀಶ್ ಗೌಡರವರು ನಮ್ಮ ಜೊತೆ ಇದ್ದರೆ ಬಡವರಿಗೋಸ್ಕರ ಸಾಕಷ್ಟು ಜನಪರ ಕೆಲಸವನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವೇಗೌಡ ತೊಣಚಿಕೊಪ್ಪಲು, ರಾಜು ನಟರಾಜ್, ಗೋವಿಂದು, ಗುರು ಉಪಸ್ಥಿತರಿದ್ದರು.
ಮೇಡಮ್, ಈ ಕಡೆ, ಈ ಕಡೆ. ಓಕೆ. ಹಾಂ, ಓಕೆ.
ಅಣ್ಣ, ಅವ್ರ ಹೆಸರು ಕೂಗ್ದಾಗ ಅವರೇ ಮುಂದೆ ಬಂದ್ಬಿಡಿ ಬಿಡಿ.
Okay. Okay madam. Okay madam.
Photo ಕೊಡೋದಿಲ್ಲ ಆಮೇಲೆ.
ಹಾಂ, ಓಕೆ ಮೇಡಮ್. ಸ್ವಲ್ಪ ಮುಂದೆ ಬನ್ನಿ. Okay madam.
ಗೊತ್ತಲ್ಲ ಮೇಡಮ್ ನನಗೆ. ಅದ ಈಗ 2 ವರ್ಷ ಆಯ್ತು ಅವಳಿಗೆ ಮಾಡಿ.
ಹಾಂ, ಓಕೆ ಮೇಡಮ್.
ಇಲ್ಲ, ಯಾವುದೋ ಫಂಕ್ಷನ್ಗೆ ಕೂಗ್ತಾ ಇದ್ದೀನಿ. ಹೋಗ್ಬೇಡಿ ಮಧುವಣ್ಣ ಅಂತ ಅವ್ನು ಕಳ್ಸೋಣ ಹಿಂದೆ, ದಯವಿಟ್ಟು ನೀವು ಬರ್ಬೇಡಪ್ಪ ಅಂತ.
Okay madam. Okay madam.
Certificate ಇದು ಟೈಲರಿಂಗ್.
Okay.
ಬನ್ನಿ ಬನ್ನಿ ಸರ್, ಇನ್ನು ಸ್ವಲ್ಪ ಬನ್ನಿ.
ಸರಿ, ಒಂದಿಬ್ರು ಈ ಕಡೆ ಬನ್ನಿ. ಮೇಡಮ್ ಮಧ್ಯೆ ಬರ್ಲಿ.
ಇಲ್ಲಿ ನಾಡಿನ ಸಮಸ್ತ ಜನತೆಗೆಲ್ಲ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಬಡವರ ಬಂಧು ಬಳಗದ ವತಿಯಿಂದ ಟೈಲರಿಂಗ್ ತರಬೇತಿ ಪ್ರಮಾಣ ಪತ್ರನ ಕೊಡಿಸ್ತಾ ಇದ್ದಾರೆ. ಗಣರಾಜ್ಯೋತ್ಸವದ ಪ್ರಯುಕ್ತನೇ ಕೊಡ್ತಾ ಇದ್ದಾರೆ. ಒಳ್ಳೆಯದಾಗಲಿ ಎಲ್ರಿಗೂ. ಈ ಬಡವರ ಬಂಧು ಬಳಗದ ವತಿಯಿಂದ ಪ್ರತಿ ಒಂದು ವಿಶೇಷ ದಿನನೂ ಈ ಥರ ಟೈಲರಿಂಗ್ ಪ್ರಮಾಣ ಪತ್ರನೂ ವಿತ್ ಬೇರೆ ಬೇರೆ ಥರದ ಎಲ್ಲ ಒಂದು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಿದ್ದಾರೆ.
ವ್ಯಾಪಾರ.
ಅವ್ರಿಗೆಲ್ಲ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳೋದು.
ಮಹಿಳೆಯರು ಹೇಗೆ ಯೂಸ್ ಮಾಡ್ಕೋಬೇಕು?
ಇದನ್ನು ಸದುಪಯೋಗ ಪಡಿಸ್ಕೊಂಡು ಮಹಿಳೆಯರು ಆರ್ಥಿಕವಾಗಿ ಅವರು ಸ್ವಾವಲಂಬಿಗಳಾಗಿರಬೇಕು. ಇದು ಹೊಲಿಗೆ ಯಂತ್ರ ತಗೊಂಡು ಅವರು ಸ್ವಂತ ಒಂದು ಉದ್ಯಮ ಮಾಡಿಕೊಂಡು ಚೆನ್ನಾಗಿರ್ಬೋದು. ಅವರೆಲ್ಲ ಚೆನ್ನಾಗಿರ್ಬೇಕು ಅಷ್ಟೆ.
ಎಷ್ಟು ಖುಷಿ ಇದೆ ಮೇಡಮ್ ನೀವು ಪ್ರಮಾಣ ಪತ್ರ ಕೊಟ್ಟರೆ?
ತುಂಬಾ ಖುಷಿ ಇದೆ. ಮಹಿಳೆಯರಿಗೆ ಈ ರೀತಿ ಒಂದು ಅನುಕೂಲ, ಆರ್ಥಿಕವಾಗಿ ಅನುಕೂಲ ಆಗುವಂಥ ಕೆಲಸಗಳು ಮಾಡ್ತಿದ್ದಾರೆ. ಖುಷಿ ಆಗ್ತಿದೆ ನನಗೆ ಇದನ್ನು ಕೊಟ್ಟು.
ಸಮಾಜದಲ್ಲಿ ಮುಂದೆ ಬರ್ಬೇಕು ಹೆಣ್ಮಕ್ಳು.
ಹೌದು, ಹೆಣ್ಮಕ್ಳು ಮುಂದೆ ಬರಬೇಕು, ಆರ್ಥಿಕವಾಗಿ ಎಲ್ಲ ಸ್ವತಂತ್ರವಾಗಿರಬೇಕು ಅಂತ ಇಷ್ಟ.
ಸರಿ.
Thank you.
ನಿಮ್ಮ ಹೆಸರು?
ನಮ್ಮ ಹೆಸರು ರೂಪಾ ಅಶೋಕ್ ಅಂದ್ಬಿಟ್ಟು. ನಾವು ಪಡುವಾರಹಳ್ಳಿ ವಿನಾಯಕ ನಗರದಿಂದ ಬಂದಿದ್ದೀವಿ. ಬಡವರ ಸಂಘದಿಂದ ನಮಗೆ ಕಾರ್ಡ್ ಕೊಟ್ಟಿದ್ದಾರೆ, ಇನ್ನು ಟೈಲರಿಂಗ್ ಸರ್ಟಿಫಿಕೇಟು. ಹರೀಶ್ ಸರ್ ಇಲ್ಲ, ಅದಕ್ಕೋಸ್ಕರ ಅವ್ರ ಮಿಸ್ಸಸ್ ಕಡೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ನಮ್ಗೆ ಇದರಿಂದ ತುಂಬ ಉಪಯೋಗ ಆಗುತ್ತೆ. ಎಲ್ಲಾದರೂ ಲೋನ್ ಮಾಡ್ಕೋಬೇಕಾದ್ರೆ ಎಲ್ಲ ನಮಗೆ ಮಿಷಿನ್ ಎಲ್ಲ ಕೊಡ್ಸಿದ್ದಾರೆ, ಅದರಿಂದನೂ ಉಪಯೋಗ ಆಗ್ತಾ ಇದೆ. ಇದು ತೊಗೊಂಡು ಇದು ಉಪಯೋಗ ಬಳಸ್ಕೊತೀವಿ ಅಂತ ಇಷ್ಟೆ.
ಇಂಥ ಸಂಘಟನೆಗಳು ಬಂದ್ರೆ ಮಹಿಳೆಯರಿಗೆ ತುಂಬಾ ಯೂಸ್ ಆಗುತ್ತೆ.
ಹೌದು, ಈ ಥರದ್ದೆಲ್ಲ ನಮಗೆ ಕೊಡ್ತಾ ಇದ್ರೆ ಒಂಥರ ಏನೋ ಎಲ್ಲಾದರೂ ಲೋನ್ ಸಿಗುತ್ತೆ ಅನ್ನೋ ಭರವಸೆ ಇರುತ್ತೆ. ಈಗ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋರಿಗೆ ನಮ್ಗೆ ದೊಡ್ಡ ದೊಡ್ಡ ಲೋನ್ ಮಾಡಿಕೊಟ್ರೆ ಅದರಿಂದ ಇನ್ನೂ ಯೂಸ್ ಆಗುತ್ತೆ. ನಾವು ಇಂಡಿಪೆಂಡೆಂಟಾಗಿ ಬದುಕ್ಬೋದು.
ನೀವು ಎಷ್ಟು ದಿನ ಟ್ರೈನಿಂಗ್ ತಗೊಂಡ್ರಿ?
ನಾವು 3 ಮಂತ್ಸ್.
3 months.
ಎಲ್ಲ ವೀಕ್ಷಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ 77ನೇ ಗಣರಾಜ್ಯೋತ್ಸವದ ಶುಭಾಶಯ. ಇವತ್ತು ಬಡವರ ಬಂಧು ಅಭಿಮಾನಿಗಳ ಸಂಘದಿಂದ ಟೈಲರಿಂಗ್ ಸರ್ಟಿಫಿಕೇಟ್ನ ಕೊಡಿಸ್ತಾ ಇದ್ದೀವಿ. ಇದನ್ನು ಗೌರಕ್ಕವರು, ನಮ್ಮ ಜನಪ್ರಿಯ ಶಾಸಕರಾದ ಹರೀಶ್ ಗೌಡರು ಅವರ ಶ್ರೀಮತಿ ಗೌರಿ ಹರೀಶ್ ಗೌಡ್ರ ಕೈಲೇ ಕೊಡಿಸ್ಬೇಕು ಅಂತ ಇದನ್ನು ಅರೇಂಜ್ ಮಾಡಿ ಇವತ್ತು ಇಲ್ಲಿ ಕೊಡಿಸ್ತಾ ಇದ್ದೀವಿ. ಇದರಿಂದ ಮಹಿಳೆಯರಿಗೆ ಒಳ್ಳೆಯದಾಗುತ್ತೆ. ಯಾಕೆಂದರೆ ಇದನ್ನು ತಗೊಂಡ್ರೆ ಅವ್ರಿಗೆ ಟೈಲರಿಂಗ್ ಮಿಷಿನ್ ಸಿಗುತ್ತೆ ಕಾರ್ಪೊರೇಷನ್ಗಳಲ್ಲಿ. ಆದ್ದರಿಂದ ಇದೊಂದು ಒಳ್ಳೆ ಕೆಲಸ ಆಗಲಿ ಅಂತ ನಾವು ಮಾಡಿದ್ದೀವಿ. ಇದರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಸರ್, ಮಹಿಳೆಯರೇ ಬಂದು ಈ ಥರ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ ಏನು? ನೀವೇ ಗುರುತಿಸಿ
ಕೇಳಿದ್ದಾರೆ ಮೇಡಮ್. ಸಾಕಷ್ಟು ಜನ ನಮ್ಮನ್ನು ಕೇಳ್ತಾರೆ. ಯಾಕೆಂದರೆ ಸುಮಾರು ಫಂಕ್ಷನ್ಗಳಲ್ಲಿ ನಾವು ಬುಕ್ಸ್ಗಳು ಕೊಡೋದು, ಸೀರೆ ಕೊಡಿಸೋದು, ಈ ಥರ ಸಾಕಷ್ಟು ಮಾಡ್ತೀವಿ. ಆದ್ದರಿಂದ ನಮಗೂ ಈ ಥರ ಮಾಡಿಕೊಡಿ ಅಂತ ಸುಮಾರು ಜನ ಕೇಳಿದ್ರು. ಇದ್ರ ಮೇಲೆ ನಾವು ಈ ಸರ್ಟಿಫಿಕೇಟ್ನ ಕೊಡಿಸ್ಬೇಕು ಅಂತ ಅವ್ರಿಗೆ 3 ತಿಂಗಳು ಟ್ರೈನಿಂಗ್ ಕೊಡಿಸಿ ಈ ಸರ್ಟಿಫಿಕೇಟ್ನ ಕೊಡಿಸ್ತಾ ಇದ್ದೀವಿ. ಯಾವುದೇ ಥರದ ದುಡ್ಡನ್ನು ನಾವು ಅವ್ರ ತಾವು ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮದೇ ಸ್ವಂತ ಖರ್ಚಿಂದ ನಾವೇ ಮಾಡ್ತೀವಿ ಮೇಡಮ್.
ಈಗ ಎಷ್ಟು ಜನ ಕೊಟ್ಟಿದ್ದೀರಾ ಸರ್?
ಈಗ 50 ಜನಕ್ಕೆ ಕೊಟ್ಟಿದ್ದೀವಿ ಮೇಡಮ್. ಈ 50 ಜನಕ್ಕೆ ಕೊಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಾರ್ಪೊರೇಷನಲ್ಲಿ ಅವ್ರಿಗೆ ಟೈಲರಿಂಗ್ ಮಿಷಿನ್ ಕೊಡ್ತಾರೆ. ಅದಕ್ಕೂ ಕೂಡ ನಾವೇ ಸಹಾಯ ಮಾಡಿ ನಮ್ಮ ಕಾರ್ಪೊರೇಟರ್ ಆಗಿರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದ ಹರೀಶ್ ಗೌಡ್ರಾಗಿರ್ಬೋದು, ಅವ್ರಿಗೆಲ್ರಿಗೂ ಹೇಳಿ ಅವ್ರಿಗೆ ನಾವು ಕೊಡಿಸ್ಕೊಡ್ತೀವಿ ಮೇಡಮ್.
ಜೀವನ ಕಟ್ಕೊಳ್ಳೋಕೆ ಒಳ್ಳೆ.
ಅದರಿಂದ ಅವಕಾಶ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡ್ತೀವಿ. ಪ್ರತಿ ಸಲನೂ ಮಾಡ್ತೀವಿ madam. Thank you madam.
Nandini, BharathNewstv, Mysuru.